Saturday ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
Fast Ayush.
ಹಿಂಗೆ ತಿರ್ಕೊಂಬಿಟ್ಟಿದ್ದೀವಿ ಕ್ಯಾಮ್ರಾ. ಇದು dramatic smile. Hi everyone, welcome back to Ayush Priya vlog. ಇವತ್ತು Saturday ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಒಂದು 4 ಡೇಸಿಂದ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಅಂತೇಳಿ ಇವತ್ತು ಬೆಳಗ್ಗೆನೇ ವೀಡಿಯೋ ಅಪ್ಲೋಡ್ ಮಾಡಿ ಅದಾದಮೇಲೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ಈಗ ಪೂಜೆಗೆ ಅಂತ ಹೇಳಿ ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪೂಜೆ ಮಾಡ್ತಾ ಮಾಡ್ತಾ ಪೂಜೆ ಮಾಡಬೇಕಾದ್ರೆ ಫಾಲೋ ಮಾಡಬೇಕಾಗಿರೋಂಥ ಒಂದಷ್ಟು ಟಿಪ್ಸ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮೊದಲೆಲ್ಲ ನಾನು ದೇವ್ರಿಗೆ ದೀಪ ಹಚ್ಬೇಕಾದ್ರೆ ಫಸ್ಟು ದೀಪಕ್ಕೆ ಬತ್ತಿ ಹಾಕಿ ಪೂಜೆ ಮಾಡೋ ಟೈಮಲ್ಲಿ ಎಣ್ಣೆ ಹಾಕಿ ದೀಪನ ಹಚ್ತಾಯಿದ್ದೆ. ಬಟ್ ಆ ರೀತಿ ಮಾಡೋದು ತಪ್ಪು. ದೀಪ ಹಚ್ಬೇಕಾದ್ರೆ ಯಾವಾಗಲೂ ಕೂಡ ದೀಪಕ್ಕೆ ಫಸ್ಟು ಎಣ್ಣೆನ ಹಾಕಿ ಅದಾದಮೇಲೆ ಬತ್ತಿನ ಹಾಕ್ಕೊಳ್ಬೇಕು. ನನಗೆ ಹೇಗೆ ಗೊತ್ತಾಯಿತು ಅಂತೇಳಿದ್ರೆ, ನಾನು ಯೂಟ್ಯೂಬ್ ಬಂದಮೇಲೆ ನನಗೆ ಒಂದಷ್ಟು ಜನ ಅಕ್ಕಂದರು ಸಿಕ್ಕಿದ್ದಾರೆ. ಅದರಲ್ಲಿ ಆಶಾರ ವ್ಲಾಗರ್ ಕೂಡ ಒಬ್ಬರು. ಅವರು ಈ ರೀತಿ ಒಂದ್ಸಲ ವೀಡಿಯೋದಲ್ಲಿ ಹೇಳಿದರು. ಅದಾದಮೇಲೆ ನಾನು ಅವ್ರಿಗೆ ಕಮೆಂಟ್ ಮಾಡಿದ್ದೆ, ನಾನು ಫಸ್ಟ್ ಬತ್ತಿನ ಹಾಕ್ತೀನಿ ಅದಾದಮೇಲೆ ಎಣ್ಣೆ ಹಾಕ್ತೀನಿ ಅಂತೇಳಿ. ಅವಾಗ ಹೇಳಿದ್ರು ಅವರು, ಒಂದ್ಸಲಿ ಪೂಜೆಗೆ ಮನೆಗೆ ಪೂರೈತರು ಬಂದಾಗ ಹೇಳಿದ್ದು, ಫಸ್ಟ್ ಯಾವಾಗಲೂ ದೀಪಕ್ಕೆ ಎಣ್ಣೆನ ಹಾಕಬೇಕು ಅಂತೇಳಿ. ಅವಾಗಿಂದ ನಾನು ಇದನ್ನು ಫಾಲೋ ಮಾಡ್ತೀನಿ. ಹಾಗಾಗಿ ನಾನು ವ್ಯೂವರ್ಸ್ ಹತ್ರನೇ ಯಾಕೆ ಇದನ್ನು ಶೇರ್ ಮಾಡ್ಕೊಳ್ಬಾರ್ದು ಅಂತ ಹೇಳಿ ಹೇಗೂ ಪೂಜೆ ಮಾಡ್ತಾ ಇದ್ನಲ್ಲ ಅಂತ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದೀಪಕ್ಕೆ ನಾವು ಸಿಂಗಲ್ ಬತ್ತಿನ ಹಾಕೋದಕ್ಕಿಂತ ಜೋಡಿ ಬತ್ತಿನ ಹಾಕಿ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಮಂಗಳಾರತಿ ತೊಗೊಳ್ಬೇಕಾದ್ರೆ ಎರಡೂ ಕೈಯಿಂದ ಒಂದು ಸಲ ಮಂಗಳಾರತಿನ ತೊಗೊಳ್ಬೇಕು. ಇದು ಅಷ್ಟೇ, ನನಗೆ ಯಾವುದೋ ಒಂದ್ಸಲ ದೇವಸ್ಥಾನದಲ್ಲಿ ಪುರೋಹಿತರು ಹೇಳಿದರು, ಹಾಗಾಗಿ ಆಯುಷ್ ಬೈತಾ ಇದೆ ಈ ರೀತಿ ತೊಗೊಳ್ಬಾರ್ದು ಅಂತೇಳಿ. ಒಂಚೂರು ಹೆಲ್ಪ್ ಮಾಡಿದ್ರೆ ಬೇಗ ಬೇಗ ಪೂಜೆ ಮಾಡ್ತಾ ಇದ್ದೆ. ಅವ್ರು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ರು. ನಾಳೆ ಟೆಸ್ಟ್ ಇದೆ, ಓದ್ಕೋತಾ ಇದ್ದಾರೆ. ಆ್ಯಕ್ಚುಲಿ ಬೆಡ್ ಮೇಲೆ ಓದ್ಕೋಬಾರ್ದು.
Thanks. No option.
ಯಾಕೆ ಮನೇಲಿ ಇನ್ನೆಲ್ಲೂ ಜಾಗ ಇಲ್ವಾ?
ಕುತ್ಕೊಂಡು.
ನೋ ಆಪ್ಷನ್ ಅಂತೆ. ನಮ್ಮ ಮನೇಲಿ ಎಲ್ಲೂ ಜಾಗ ಇಲ್ಲ ಓದ್ಕೊಳ್ಳೋದಕ್ಕೆ, ಬೆಡ್ ಮಾತ್ರನೇ ಜಾಗ ಇರೋದು. ನೋ ಆಪ್ಷನ್ ಅಂತೆ ನೋಡಿ. ಆ್ಯಕ್ಚುಲಿ ಇವತ್ತು ಸಂಜೆನೆ ಸಾಂಬಾರು ಮಾಡಿ ಇಟ್ಬಿಡೋಣ ಅಂದ್ಕೊಂಡೆ. ನೈಟು ಪೂಜೆ ಎಲ್ಲ ಮಾಡೋ ತನಕ ಲೇಟ್ ಆಗುತ್ತೆ, ರೈಸ್ ಮಾಡ್ಕೊಳ್ಳೋಣ ಅಂತ. ಸಾಂಬಾರಿಗೆ ಅಂತ ವಿಷಲ್ ಒಂದು ಕೂಗಿಸ್ದೆ, ಬೇಳೆ ಒಂದು ಬೇಯಿಸ್ದೆ, ಅಷ್ಟೇ ಟೈಮ್ ಆಗುತ್ತೆ ಅಂತ ಪೂಜೆ ಮಾಡ್ಕೊಂಡು ಅದು ಹಂಗೆ ಇದೆ. ಈಗ ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರ್ಗೆ ಒಗ್ಗರಣೆ ಮಾಡ್ಕೊಳ್ತೇನೆ. ಈ ಥರ ಏನಾದರೂ ಟೈಮ್ ಇಲ್ಲ ಅಂದಾಗ ಈಸಿಯಾಗಿ ಆಗೋ ಥರ ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಕೂಗಿಸ್ಬಿಟ್ಟು ಹಾಗೆ ಸ್ಮ್ಯಾಶ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಬಿಡೋದು. ಈಸಿ ಸಾಂಬಾರು, ಟೇಸ್ಟಾಗೂ ಇರುತ್ತೆ, ಈಸಿಯಾಗೂ ಆಗುತ್ತೆ, ಬೇಗ ಆಗ್ಬಿಡುತ್ತೆ.
ಆಯುಷ್ಗೆ ಈ ಥರ ಸಾಂಬಾರಿಗೆ ಸೈಡ್ಸ್ಗೆ ಫಿಶ್ಶು, ಚಿಕನ್ ಆ ಥರ ಇದ್ದರೆ ಇಷ್ಟ. ಬಟ್ ಇವತ್ತು Saturday, no non veg, only veg ಅಂತ ಗೊತ್ತಿಲ್ಲ. ಡೈಲಿ ವ್ಲಾಗ್ ಮಾಡೋದಕ್ಕೆ ಬೇಜಾರು ಅನ್ನಿಸ್ತಾ ಇತ್ತು. ಇವತ್ತು ಬೆಳಗ್ಗೆ ನಿನ್ನೆ ಶೋಭಾ ಮ್ಯಾಮ್ ಮನೆಗೆ ಹೋಗಿದ್ವಲ್ಲ, ಅದೊಂದನ್ನು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಅದು ವೀಡಿಯೋ ಮಾಡ್ಕೊಂಡಿದ್ನಲ್ಲ ಅಂತ ಎಡಿಟ್ ಮಾಡಿದೆ, ಇಲ್ಲಾಂದ್ರೆ ಇವತ್ತು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಇವತ್ತು ನೋಡಿ ಅದು ಅಪ್ಲೋಡ್ ಮಾಡಿದ್ದಕ್ಕೆ ಸ್ವಲ್ಪ ಒಂಚೂರು ಆ್ಯಕ್ಟಿವ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಎಡಿಟ್ ಮಾಡೋದು ಬೇಜಾರು ಅನಿಸ್ತಾ ಇತ್ತು, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬೇಜಾರು ಅನಿಸ್ತಾ ಇದೆ. ನನಗೆ ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ. ವೀಡಿಯೋಸ್ ಏನಾದ್ರು ಮಾಡ್ತಾರೆ ತುಂಬ ಆ್ಯಕ್ಟಿವ್ ಆಗಿರ್ತೀನಿ. ಒಂದು ವೀಕು ಅಥವಾ 10 ಡೇಸ್ ಕಂಟಿನ್ಯೂಸ್ ಆಗಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದು ಯಾವ ರೀತಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂದರೆ ನನ್ನ ಎಕ್ಸ್ಪೆಕ್ಟೇಷನು ಹಾಗೆ ಇರುತ್ತೆ, ಚೆನ್ನಾಗಿ ವ್ಯೂಸ್ ಬರಬೇಕು ಅಂದ್ಕೊಂಡಿರೋ ಥರ ವ್ಯೂಸ್ ಬರದೇ ಬರದೇ ಒಂಥರ ವೀಡಿಯೋ ಮಾಡೋ ಮನಸ್ಸೇ ಹೊಂಟೋಗುತ್ತೆ. ಕಂಟಿನ್ಯೂಸ್ ಒಂದು 10 ಡೇಸ್ ಅಷ್ಟೇ ಆ್ಯಕ್ಟಿವ್ ಆಗಿ ಡೈಲಿ ವೀಡಿಯೋಸ್ ಮಾಡೋಳು, ಆಮೇಲೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಮನಸ್ಸು ಬರೋದಿಲ್ಲ, ವೀಡಿಯೋ ಮಾಡೋದಕ್ಕೂ ಮನಸ್ಸೇ ಬರೋದಿಲ್ಲ. ಅದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಆದಷ್ಟು ವ್ಯೂಸ್ನ ನೋಡೋದಕ್ಕೆ ಹೋಗ್ಬಾರ್ದು. ವ್ಯೂಸ್ ಎಷ್ಟಾದರೂ ಬರಲಿ, ನನ್ನ ಪಾಡು ನಾನು ಡೈಲಿ ವೀಡಿಯೋಸ್ ಮಾಡಬೇಕು, ಡೈಲಿ ಅಪ್ಲೋಡ್ ಮಾಡಬೇಕು ಅಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಥರ ತುಂಬ ಸರಿ ಅನಿಸಿದೆ ನನಗೆ, ವ್ಯೂಸ್ ನೋಡಿದ್ರೇ ಬೇಜಾರಾಗೋದು, ಮತ್ತೆ ವೀಡಿಯೋ ಮಾಡೋದಕ್ಕೆ ಮನ್ಸು ಬರೋದಿಲ್ಲ ಅಂತ. ಬಟ್ ಏನಂತ ಗೊತ್ತಿಲ್ಲ, ನಾನೇ ಅಂದ್ಕೊಳ್ತೀನಿ ಅದನ್ನು ಮಾಡಬಾರ್ದು ಅಂತ, ಮತ್ತೆ ಅದೇ ಮಿಸ್ಟೇಕ್ ಮಾಡ್ತಾ ಇರ್ತೀನಿ. ಆ ಕಡೆ ಗ್ಲಾಸ್, ಈ ಕಡೆ ಗ್ಲಾಸ್. ಸಾಸಿವೆ, ಜೀರಿಗೆ, ಕರಿಬೇವು ಸಮೇತ ಅಲ್ಲೇ ಬಿಟ್ಟಿದೆ. ರೆಸಿಪಿ ಎಲ್ಲ ನಾನು ವೀಡಿಯೋದಲ್ಲಿ ತೋರಿಸ್ಕೊಂಡು ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗ್ಬಿಡುತ್ತೆ. ಹಾಗೆ ಸುಮ್ಮನೆ ರ್ಯಾಂಡಮಾಗಿ ವೀಡಿಯೋ ಮಾಡ್ಕೋತಾ ಇದ್ದೀನಿ ಇವತ್ತು.
ಏನಕ್ಕೆ ಹಪ್ಳನ?
ಅಷ್ಟೊಂದು ಕಷ್ಟಪಟ್ಟು ಅಡುಗೆ ಎಲ್ಲ ಮಾಡಿದ್ದೀನಿ, ಅದೆಲ್ಲ ಮೇನು. ಲಾಸ್ಟಲ್ಲಿ ಬಂದು ಹಪ್ಳ ಹಾಕ್ಬಿಟ್ಟು ಈಗ ಯಾರು ಮಾಡಿದ್ದು ಅನ್ನೋದು ಅಲ್ವಾ? ಲಾಸ್ಟಲ್ಲಿ ಹಪ್ಳ ಹಾಕ್ತಾರೆ ಅದಕ್ಕೆ.
ಏನೇ ಅದುವೆ ನೆನ್ಸ್ಕೊಳಕ್ಕಿರ್ಬೇಕು, ಹಂಗೆ ತಿಂದರೆ ಏನೂ ಫೀಲ್ ಆಗಲ್ಲ.
Do fast Ayush.
ಹೋಗಿರು ಸಾಕು. ಆಹಾ, ನೀನು ಹೋಗಿರು ಮಮ್ಮ, ನಾನು ಬರ್ತೀನಿ.
ಎಷ್ಟು ಗಂಟೆಗೆ ಟ್ಯೂಷನು?
ನಾನು ಬರೋದೇ 7:30 8 ಆಗಿಬಿಡುತ್ತೆ. ಬಂದು ನಾನು ಸ್ನಾನ.
ಅದೇನೋ ವಿಷಯದೇ ಅಂತಿದೆ.
ವಿಷಲ್ಲು ಹಿಡಿಯೋ ತನಕ ವೆಯ್ಟ್ ಮಾಡೋ ಪೇಷನ್ಸ್ ಇಲ್ಲ ಇವತ್ತು. ಅಷ್ಟು ಹೊಟ್ಟೆ ಹಸಿವಾಗ್ತದೆ. ಮಧ್ಯಾಹ್ನ ಊಟ ಮಾಡಿಲ್ಲ ಇವತ್ತು. ಆಲ್ಮೋಸ್ಟ್ ಒಂದು 10-15 ಡೇಸಿಂದ ಮಧ್ಯಾಹ್ನದ ಊಟನೇ ಮಾಡ್ತಾ ಇಲ್ಲ. ತುಪ್ಪ ಇಲ್ಲ, ತುಪ್ಪ ಖಾಲಿಯಾಗಿದೆ. ಹಿಂಗೆ ತಿರ್ಕೊಂಬಿಟ್ಟಿದ್ದೆ ಇವತ್ತು ಕ್ಯಾಮ್ರಾ ತಾನೇ. ಈ ಕೆಲಸ ಮಾಡಬೇಕಾದ್ರೆ ಆ್ಯಂಗಲ್ ಇಟ್ಕೊಂಡು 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 ಮಾಡ್ತಾ ಇರೋದು ನಿಜ ಇರಿಟೇಟ್ ಆಗ್ತಾ ಇರುತ್ತೆ. ಯೂಟ್ಯೂಬ್ ಮಾಡೋರು ಎಷ್ಟು ಚೆನ್ನಾಗಿ ದುಡ್ಡು ಬರುತ್ತೆ ಅಂತೀರಲ್ಲ, ಅದೆಲ್ಲ ಇರಿಟೇಷನ್. ಊಟ ಮಾಡ್ಬೇಕಾದ್ರೆ ಕ್ಯಾಮ್ರಾ ಕರೆಕ್ಟ್ ಇರಬೇಕು, ಕರೆಕ್ಟ್ ಆ್ಯಂಗಲ್ ಇಡಬೇಕು. ಅದರಲ್ಲಿ ಮೇಯ್ನು ಇದು ಡ್ರಾಮ್ಯಾಟಿಕ್ ಸ್ಮೈಲು. ಅಲ್ಲಿ ಜಾಸ್ತಿ ಇರಿಟೇಟ್ ಆಗಿದಾಗ ಈ ಥರ ಡ್ರಾಮ್ಯಾಟಿಕ್ ಸ್ಮೈಲ್ ಬರೋದು. ನಾನೆಲ್ಲಾರು ಹೋದಾಗ ಬರಲ್ವಂತೆ ಜೊತೆಲಿ, ವಿತೌಟ್ ಮೊಬೈಲ್ ಹೋದ್ರೆ ಬರ್ತಾನಂತೆ. ಅಂದರೆ ಅಷ್ಟು ಇರಿಟೇಷನ್ ಮೊಬೈಲ್ ಅಂದರೆ. ಹೌದಾ? ಅಷ್ಟು ಇರಿಟೇಷನ್ ಆಗೋರು ಒಂದು ಕೆಲಸ ಮಾಡಬೇಕು. ಕೇಳೇನಂತ,
ಏನೂ ಇಲ್ಲ.
ಮೊಬೈಲ್ ಯೂಸ್ ಮಾಡಬಾರ್ದು ಅಲ್ವಾ? ಮೊಬೈಲ್ ಯಾರಿಗೂ ಇರಿಟೇಷನ್ ಆಗುತ್ತಾ? ಮೊಬೈಲ್ ಇರಿಟೇಷನ್ ಅಲ್ಲ, ಅವನಿಗೆ ವೀಡಿಯೋ ಮಾಡೋದು ಇರಿಟೇಷನ್. ಸಂಜೆ ಸ್ನಾನ ಮಾಡಿರೋದು, ತಲೆನೂ ಒಣಗಿಸಿಲ್ಲ. ಹಿಂಗೆ ಮಾಡಿ ಮಾಡಿನೇ ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರೋದು ನೋಡಿ.